Hi friends, welcome back to my channel S S Fashion Tech. ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪ್ರೀವಿಯಸ್ ವಿಡಿಯೋ ಏನು ಹಾಕಿದೆ ಸಾಟರ್ಡೆ, ಅದು ತುಂಬ ಚೆನ್ನಾಗಿ ವಿಡಿಯೋ ಹೋಗ್ತಾ ಇದೆ. ಪೈಪಿಂಗ್ ಮಾಡೋ ವಿಧಾನ ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. Thank you for watching. ಮತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಬೋಟ್ ನೆಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್, ಪ್ರೀವಿಯಸ್ ವಿಡಿಯೋ ಏನಿದೆ ಪೈಪಿಂಗ್ ಮಾಡಿರುವಂಥ ಬ್ಲೌಸಿಗೆ ಪೈಪಿಂಗ್ ಮಾಡಿರೋ ಮೆಥಡನ್ನ ತಿಳಿಸ್ಕೊಟ್ಟಿದ್ದೀನಿ, ತಿನ್ ಪೈಪಿಂಗ್ ಮಾಡೋದು ಹೇಗೆ ಅಂತ. ಪ್ಲೀಸ್ ಫ್ರೆಂಡ್ಸ್, ಅದನ್ನು ಹೋಗಿ ಒಂದ್ಸಲಿ ವಾಚ್ ಮಾಡಿ. ನಂತರ ಏನಿದೆ ಈ ಬೋಟ್ ನೆಕ್ ಡಿಸೈನು, ಇದು ಕೂಡ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲರ ಸಪೋರ್ಟ್ ಇದ್ದರೆ ನಮ್ಮ ನನಗೂ ಕೂಡ ಒಂದು ಪ್ರೋತ್ಸಾಹ ಸಿಕ್ಕಾಗೆ. ಪ್ಲೀಸ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಬೋಟ್ ನೆಕ್ ಡಿಸೈನು ಕಟ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಫ್ರಂಟು ಫೋರ್ ಟಕ್ಸಿಂದು ಬರುತ್ತೆ, ಬ್ಯಾಕ್ ಸೈಡ್ ಮಾತ್ರ ಬೋಟ್ ನೆಕ್ಕು ಡಿಸೈನ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂಬತ್ತೂವರೆ ಇಂಚು ಅಂದರೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಮೂವತ್ತೆಂಟು ಇಂಚಿಂದು ನಾನೀಗ ಹೊಲಿತಾ ಇರೋದು. ಸೊ ಆಲ್ರೆಡಿ ನಾನು ಔಟ್ಸೈಡ್ ಏನಿದೆ ಕಟ್ಟಿಂಗ್ ಅದನ್ನು ಮಾಡಿದ್ದೀನಿ. ಸೊ ಇಲ್ಲಿ ಡಿಸೈನ್ ಮಾತ್ರ ತೋರಿಸ್ತಾ ಇರೋದ್ರಿಂದ ನಾನು ಒಳಗಡೆ ಡಿಸೈನ್ ಏನು ಬರುತ್ತೆ ಅದನ್ನು ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಪೋ ಫೋರ್ ಟೆಕ್ಸ್ ಫ್ರಂಟ್ ಆಗಿರೋದ್ರಿಂದ ಫೋರ್ ಟಕ್ಸಿಂದು ಫ್ರಂಟ್ ಭಾಗ ಏನಿದೆ ಅದನ್ನು ಇಟ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಅದು ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಇದು ನಾಲ್ಕು ಕಾಲು ಇಂಚು ಬರ್ತಾಯಿದೆ, ನಾಲ್ಕು ಕಾಲಿಗಿಂತ ಒಂದು ಪಾಯಿಂಟ್ ಜಾಸ್ತಿ. ಸೊ ಇಲ್ಲಿ ಇವರಿಗೆ ಮೂರುವರೆವರೆಗೂ ಇಳಿಸ್ತೀನಿ, ಎತ್ತರ ಇರೋದ್ರಿಂದ ಮೂರುವರೆವರೆಗೂ ನಾನು ಡೀಪನ್ನು ತೊಗೊತಾ ಇದ್ದೀನಿ ಬೋಟ್ ನೆಕ್ಕಿಗೆ. ಮೂರು ಕಾಲು ಹಿಂಗೆ ತೊಗೊಂಡ್ರು ಸಾಕಾಗತ್ತೆ. ಸೊ ನೆಕ್ಸ್ಟು ನಾವು ಸ್ಟ್ರೈಟ್ ಲೈನ್ನ ಹಾಕೊಳ್ಳೋಣ. ಇಲ್ಲೂ ಸೇಮು ನಾಲ್ಕು ಕಾಲನ್ನೇ ಇಡಬೇಕು. ಸೊ ಈ ಡಾಟಿಂದ ಮೇಲ್ಗಡೆ ಡಾಟ್ವರೆಗೂ ಕರೆಕ್ಟಾಗಿ ಒಂದು ಲೈನನ್ನು ಹಾಕೊಳ್ಳಿ. ಸೊ ಈಗ ಬೋಟ್ ನೆಕ್ ಏನು ಶೇಪ್ ಇದೆ ಅದನ್ನು ನೀಟಾಗಿ ತೆಗೆಯೋಣ. ನೋಡಿ, ಈ ರೀತಿ ಬೋಟ್ ನೆಕ್ ಶೇಪ್ ಬಂದಿದೆ. ಸೊ ಇಲ್ಲಿ ನೀವು ಒಂದೂವರೆ ಇಂಚು ಬಿಟ್ಟರೆ ಸಾಕಾಗತ್ತೆ. ಇಲ್ಲಿ ಅರ್ಧ ಇಂಚು ಮತ್ತು ಇಲ್ಲಿ ಅರ್ಧ ಇಂಚು ಹೋದರೆ ನಿಮಗೆ ಇಲ್ಲಿ ಒಂದು ಸಣ್ಣ ಪಟ್ಟಿ ಥರ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ಫುಲ್ಲು ಡೀಪ್ ಅವರಿಗೆ ಹನ್ನೊಂದೂವರೆ ಇಂಚುವರೆಗೂ ಇಟ್ಟರೆ ಸಾಕಾಗುತ್ತೆ. ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ವರೆಗೂ ಇಟ್ಟರು ಸಾಕಾಗುತ್ತೆ.
ಹೈಟ್ ಇರೋದ್ರಿಂದ ಹದಿನಾಲ್ಕು ಮುಕ್ಕಾಲ್ವರೆಗೂ ಲೆಂತ್ ಬರುತ್ತೆ. ಹಾಗಾಗಿ ನಾನಿಲ್ಲಿ ಹನ್ನೊಂದು ಮುಕ್ಕಾಲ್ವರೆಗೂ ಲೆನ್ ಡೀಪ್ನ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಸೊ ನಾನಿಲ್ಲಿ ಎಲೆ ಶೇಪ್ ಏನಿದೆ ಅದನ್ನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇವರು ಜಾಸ್ತಿ ಬ್ರಾಡ್ನೆಸ್ ಬೇಡ ಅಂತ ಹೇಳಿದ್ದಾರೆ, ಹಾಗಾಗಿ ನಾನಿಲ್ಲಿ ಮೂರು ಇಂಚ್ವರೆಗೂ ಬ್ರಾಡ್ನೆಸ್ನ ತೆಗಿತಾ ಇದ್ದೀನಿ. ಸೊ ಕೆಳಗೂ ಕೂಡ ಮೂರು ಇಂಚು, ಮೇಲೂ ಕೂಡ ಮೂರು ಇಂಚು ತೆಗಿಬೇಕು. ಈಗ ಈ ಒಂದು ಏನಿದೆ ಲೈನು ಈ ರೀತಿ ಹಾಕ್ಕೊಳ್ಳಿ ಸ್ಟ್ರೈಟಾಗಿ. ಸೊ ಈ ಒಂದು ಲೈನ್ ಏನಿದೆ ಇಲ್ಲಿಂದ ನಾವು ಒಂದು ಎರಡು ಇಂಚುವರೆಗೂ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಈಗ ಒಂದು ಶೇಪನ್ನು ನಾವು ತೆಗಿಬೇಕು. ಸೊ ಈ ರೀತಿ ಶೇಪ್ ತಗೊಂಡ್ಮೇಲೆ ಇದನ್ನು ನಾವು ಆದಷ್ಟು ಹೀಗೆ ಹೊರಗಡೆ ಬಂದುಬಿಟ್ಟು ಇಲ್ಲಿ ಮಾತ್ರ ಚೂಪಾಗಿ ಶೇಪ್ ತೆಗಿಬೇಕು ಫ್ರೆಂಡ್ಸ್. ನೋಡಿ ಈ ರೀತಿ ಇಲ್ಲಿ ಕೆಳಗಡೆ ಎಲೆ ಶೇಪು ಬರಬೇಕು, ಆ ರೀತಿ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನೀಗ ಕಟ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ನಾನಿಲ್ಲಿ ಅರ್ಧ ಇಂಚು ಬಿಟ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ಒಂದು ನೆಕ್ ಬಿಡ್ತು ಏನಿದೆ ನಾವು ಮೇಯ್ನ್ ಕ್ಲಾತ್ ಮೇಲೆ ಹಾಕೊಂಡಾಗ ಲೆಕ್ಕ ಸಿಗಲ್ಲ, ಹಾಗಾಗಿ ಈ ಒಂದು ಮೆಥಡ್ನ ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ಸೊ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಬೋಟ್ ನೆಕ್ಕು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಈ ಎಲೆ ಶೇಪ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಇಲ್ಲಿ ಎಲೆ ಶೇಪನ್ನು ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಮೇಯ್ನ್ ಕ್ಲಾತಿಗೆ ಇದನ್ನು ಅಟ್ಯಾಚ್ ಮಾಡಬೇಕು. ಅದಕ್ಕಿಂತ ಮುಂಚೆ ನಾವು ಬೇಕು ಅಂದರೆ ಕ್ಯಾನ್ವಾಸ್ನ ಹಚ್ಕೊಬೋದು. ಇಲ್ಲಿ ಕ್ಯಾನ್ವಾಸ್ ಹಚ್ಕೊಂಡು ಹೊಲಿದ್ರೆ ಇನ್ನೂ ಸ್ಟಿಫಾಗಿ ಬರುತ್ತೆ. ಸೊ ಈಗ ನಾನು ಕ್ಯಾನ್ವಾಸ್ನ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸೊ ನಾನಿಲ್ಲಿ ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಡಿಸೈನ್ ಏನಿದೆ ಇದ್ರ ಮೇಲೆ ನಾವು ನೋಡಿ ಗಮ್ ಶೈನಿಂಗು ಈ ಒಂದು ಕ್ಯಾನ್ವಾಸ್ ಏನು ಶೈನಿಂಗ್ ಬರುತ್ತೆ ಇದನ್ನು ನಾವೀಗ ಈ ಕಡೆ ಹಾಕೋಣ. ನೆಕ್ಸ್ಟ್ ನಾವೀಗ ಈ ಕಡೆ ಇದನ್ನು ತಿರುಗಿಸ್ಕೊಬೇಕು.
ನೀಟಾಗಿ ಇದನ್ನು ಸೆಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ನಾನೀಗ ಸುತ್ತಲೂ ಪಿನ್ನನ್ನು ಹಾಕ್ಕೊಂಡಿದ್ದೀನಿ, ಹೊಲಿಯೋಕ್ಕೆ ಈಸಿ ಆಗಲಿ ಅಂತ. ಯಾರು ಹೊಸಬ್ರು ಇದ್ದೀರಾ ಅವರು ಎಲ್ಲೂ ಜಾರ್ಕೋಬಾರ್ದು ಬಟ್ಟೆ ಮತ್ತು ಇದು ಅಂತಂದರೆ ನೀವು ಕಂಪಲ್ಸರಿ ಪಿನ್ನನ್ನು ಯೂಸ್ ಮಾಡಿ. ಈ ರೀತಿ ಗುಂಡು ಪಿನ್ಗಳು ಸಿಗ್ತವೆ, ಕ್ಲಾತ್ ಹೊಲಿಯೋಕ್ಕೆ ಅಂತಲೇ ಸಿಗತ್ತೆ ಫ್ರೆಂಡ್ಸ್, ನೀವು ನೋಡಿ ತೊಗೊಳ್ಳಿ ಅದನ್ನು. ನಾನೀಗ ತುದಿ ಹೊಲಿಗೆನ ಹಾಕ್ಕೊತಾ ಇದ್ದೀನಿ. ಕ್ಯಾನ್ವಾಸ್ ಅಟ್ಯಾಚ್ ಮಾಡೋದು ಕೂಡ ತುಂಬ ಈಸಿಯಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಡಿಸೈನ್ ಹೊಲಿಯೋದ್ರ ಬಗ್ಗೆ ಐಡಿಯಾ ಇದ್ದರೆ ಸಾಕು, ಈಸಿಯಾಗಿ ನೀವು ಹೊಲಿದು ಬಿಡ್ಬೋದು. ಸೊ ನಾನೀಗ ಈ ಎಕ್ಸ್ಟ್ರಾ ಏನು ಇದೆ ಥ್ರೆಡ್ಡು ಕಟ್ ಮಾಡಿಕೊಂಡು ಈ ಕ್ಯಾನ್ವಾಸ್ ಏನಿದೆ ಇದನ್ನು ಸುತ್ತಲೂ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಲೈನಿಂಗ್ ಕಟ್ ಆಗದೆ ಇರೋ ರೀತಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಪೇಪರ್ ಮಾತ್ರ ಕಟ್ ಆಗಬೇಕು. ಓ ಯಾವಾಗಲೂ ನಾವು ಕತ್ರಿ ಕೈಯಲ್ಲಿದೆ ಅಂತ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಬಾರ್ದು, ಆದಷ್ಟು ಫಿನಿಶಿಂಗ್ ಆಗಿ ನಾವು ಕಟ್ ಮಾಡೋದನ್ನು ಕಲಿಬೇಕು. ಸೊ ಮೇಯ್ನು ಟೈಲರ್ಸಿಗೆ ಪೇಷನ್ಸ್ ಅನ್ನೋದು ಇರಬೇಕು, ತಾಳ್ಮೆಯಿಂದ ಇದ್ದರೆ ಪ್ರತಿಯೊಂದು ಕೂಡ ಫಿನಿಶಿಂಗ್ ಆಗಿ ಬರುತ್ತೆ. ಹಾಗೆ ನಮ್ಮ ಬುದ್ಧಿವಂತಿಕೆಯನ್ನು ಕೂಡ ಅಲ್ಲಲ್ಲೇ ಉಪಯೋಗಿಸ್ಬೇಕಾಗತ್ತೆ. ಕೆಲವೊಂದು ಸಾರಿ ಬೇರೆಯವರು ಒಂದು ಮೆಥಡ್ ಹೇಳ್ಕೊಟ್ಟಿದ್ರೆ ಅದರಲ್ಲೂ ಮೂರ್ನಾಲ್ಕು ಥರ ಮೆಥಡ್ಗಳು ಇರ್ತವೆ, ಅದನ್ನು ನಾವು ಬುದ್ಧಿವಂತಿಕೆಯಿಂದ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಪೇಪರ್ ಏನಿದೆ ತೆಗ್ದಿದ್ದೀನಿ. ಸೊ ನಾನೀಗ ಮಧ್ಯೆ ಏನು ಪೇಪರ್ ಕಟ್ ಮಾಡಿಕೊಂಡೆ, ಅದಾದಮೇಲೆ ನೆಕ್ಸ್ಟ್ ಮೆಥಡ್ ಬಂದು ಇಲ್ಲಿ ಎಕ್ಸ್ಟ್ರಾ ಏನಿದೆ ಈ ಪೇಪರ್ನು ಇದೇ ಶೇಪಿಗೆ ಕಟ್ ಮಾಡ್ಕೊಬೇಕು. ಎಲೆ ಶೇಪ್ ಏನಿದೆ ಆ ಶೇಪಿಗೆ ಒಂದು ಇಂಚು ಗ್ಯಾಪು ಅಥವಾ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನೀಗ ಫುಲ್ಲು ಸುತ್ತಲೂ ಕಟ್ ಮಾಡ್ಕೊತೀನಿ, ಸೇಮ್ ಒಂದೇ ಗ್ಯಾಪಲ್ಲಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಈ ಇಲ್ಲೂ ಕೂಡ ತುದಿಯಲ್ಲಿ ಒಂದು ಹೊಲಿಗೆ ಹಾಕೊಂಡ್ಬಿಟ್ರೆ ಅದು ಎಲ್ಲೂ ಜರುಗೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ಈಗ ನಾನು ಈ ತುದಿಯಲ್ಲಿ ಹೊಲಿಗೆನ ಹಾಕೊತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟಾದಮೇಲೆ ನಾವೀಗ ಮೇಯ್ನ್ ಕ್ಲಾತಿಗೆ ಇದನ್ನು ಅಟ್ಯಾಚ್ ಮಾಡಬೇಕು. ಅದನ್ನು ಯಾವ ರೀತಿ ಇಟ್ಕೊಳ್ಳೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಆ ಮೆಥಡ್ನೇ ನೀವು ಫಾಲೋ ಮಾಡಿ. ಸೊ ಇದು ಬಂದು ಮೇಯ್ನ್ ಕ್ಲಾತು. ಸೊ ಇದನ್ನು ಯಾವಾಗಲೂ ನಾವು ಸೀದಾ ಇಟ್ಕೋಬೇಕು, ಯಾಕಂದರೆ ನೆಕ್ಕನ್ನು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಇದನ್ನು ಮೇಲ್ಭಾಗಕ್ಕೆ ಇಟ್ಕೊಳ್ಳಿ. ನೆಕ್ಸ್ಟ್ ಇದು ಬಂದು ಕ್ಯಾನ್ವಾಸ್ ಏನಿದೆ ಇದು ಕೂಡ ಮೇಲೆ ಇರಬೇಕು. ಸೊ ಈಗ ನಾವು ಮೇನ್ ಕ್ಲಾತಿಗೆ ನೀಟಾಗಿ ಸುತ್ತಲೂ ಬಟ್ಟೆ ಬಿಟ್ಟಿದ್ದೀವಿ ಕಾಲಿಂಚು. ಸೊ ಅದೇ ರೀತಿ ನೀವು ಇಲ್ಲಿ ಸೆಟ್ ಮಾಡಿಕೊಂಡು ಪಿನ್ ಮಾಡ್ಕೊಬೇಕು. ನಾನೀಗ ಇಷ್ಟು ಸುತ್ತಲೂ ಪಿನ್ ಬರೋ ಹಾಗೆ ಮಾಡ್ಕೊಂಬರ್ತೀನಿ. ನೋಡಿ, ನಾನು ಸುತ್ತಲೂ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈಗ ಹೊಲಿಯೋದಕ್ಕೆ ತುಂಬ ಈಸಿ ಆಗುತ್ತೆ. ಕ್ಯಾನ್ವಾಸ್ ಇರೋದ್ರಿಂದ ಸ್ವಲ್ಪ ಮೂವ್ ಆಗೋದಿಲ್ಲ ಅದು ಫೋಟೋ. ಈಗ ನೀವು ಈಸಿಯಾಗಿ ಹೊಲ್ಕೊತ ಹೋಗ್ಬೋದು. ಸೊ ಬನ್ನಿ ಯಾವ ರೀತಿ ಹೊಲಿಯೋದಂತ ತೋರಿಸ್ತೀನಿ. ಸೊ ಈ ಪೇಪರ್ ಕಟ್ಟಿಂಗು ಕರೆಕ್ಟಾಗಿರೋದ್ರಿಂದ ನೀವು ಈ ಕಾಲು ಇಂಚು ಗ್ಯಾಪಲ್ಲೇ ಇದನ್ನು ಸುತ್ತಲೂ ಹೊಲ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಸೊ ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿತೀನಿ. ಸೊ ನೀವು ಪೇಪರ್ ಕಡೆ ಗಮನ ಕೊಡಿ, ಮತ್ತು ಫೋಟೋ ಸಮವಾಗಿ ಬರ್ತಾ ಇದೆಯಾ ಅಂತ ನೋಡ್ಕೊತ ಹೊಲೀರಿ. ಆವಾಗ ಅದು ನೀಟಾಗೆ ಕಾಣುತ್ತೆ. ಶೇಪ್ ಇರೋ ಕಡೆ ಆದಷ್ಟು ನಿಧಾನವಾಗಿ ಹೊಲೀರಿ, ಯಾಕಂದರೆ ಬೆಂಡಾಗಿರೋ ಶೇಪ್ ಇರೋದ್ರಿಂದ ಅದು ಫೂಟ್ ಅನ್ನೋದು ಕೂಡ ಸಮವಾಗಿ ಬರಬೇಕು ಅಂದರೆ ನಿಧಾನಕ್ಕೆ ಹೊಲ್ಕೋಬೇಕು. ಯಾರ್ಯಾರು ಬಿಗ್ನರ್ಸ್ ಇದ್ರ ಸ್ವಲ್ಪ ಈಸಿ ಇರೋ ಡಿಸೈನ್ನ ಸೆಲೆಕ್ಟ್ ಮಾಡಿಕೊಂಡು ಒಂದು ಬ್ಲೌಸ್ ಹೊಲಿದ್ರೆ ನಿಮಗೆ ಖಂಡಿತ ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಸೊ ನೋಡಿ, ಈ ರೀತಿ ಚೂಪಾಗಿದ್ದಾಗ ಏನು ಮಾಡಬೇಕು ಅಂದರೆ ನಾವು ನೀಡಲ್ಲಿ ಏನಿದೆ ಅದು ಬಟ್ಟೆ ಒಳಗೆ ಹೋಗ್ಬೇಕು. ಈ ಪಾಯಿಂಟ್ ಬಂದ ತಕ್ಷಣ ನಾವು ಅಲ್ಲಿ ಸೂಜಿ ಅನ್ನೋದೇನಿದೆ ಒಳಗೆ ಹೋಗ್ಬೇಕು ಈ ರೀತಿ. ಆಮೇಲೆ ನಾವು ಈ ಕಡೆ ತಿರುಗಿಸ್ಕೋಬೇಕು. ಸೊ ಇಲ್ಲೂ ಕೂಡ ಸೇಮ್ ಅದೇ ಮೆಥಡಲ್ಲೇ ಇಲ್ಲಿವರೆಗೂ ನಾನು ಹೊಲ್ಕೊತೀನಿ ಈಗ.
ಈಗ ನಾನು ಈ ಮೇನ್ ಕ್ಲಾತ್ ಏನಿದೆ ಅದನ್ನು ಅದೇ ಶೇಪಲ್ಲೇ ಕಟ್ ಮಾಡ್ಕೊತೀನಿ. ಸೊ ಈ ರೀತಿ ಆದಮೇಲೆ ನಾವೀಗ ಇಲ್ಲಿ ಕಾಲು ಇಂಚು ಏನಿದೆ ಗ್ಯಾಪಲ್ಲಿ ಹೊಲಿಗೆ ಹಾಕಿದ್ದೀವಿ. ಸೊ ಆ ಕಾಲು ಇಂಚು ಹೊಲಿಗೆ ಏನಿದೆ ಅಲ್ಲಿ ಈ ಕತ್ರಿ ತಾಗದೇ ಇರೋ ರೀತಿ ನೋಡ್ಕೊಳ್ಳಿ. ಸೊ ಅಲ್ಲಲ್ಲೇ ಹತ್ತತ್ರ ಈ ರೀತಿ ಕಟ್ ಮಾಡ್ಕೊತ ಹೋದರೆ ನೀವು ಉಲ್ಟ ಮಾಡಿ ಹೊಲಿಬೇಕಾದ್ರೆ ನಿಮಗೆ ಪ್ರಾಬ್ಲಮ್ ಅನಿಸಲ್ಲ, ಎಲ್ಲೂ ಕೂಡ ಸುಕ್ಕು ಬರೋದಿಲ್ಲ, ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಚೂಪಿದೆ ಅಲ್ವಾ, ಇಲ್ಲೂ ಕೂಡ ನೀವು ಕಟ್ ಮಾಡ್ಕೊಳ್ಳಿ. ಸೊ ಬೆಂಡ್ ಇರುವಂಥ ಡಿಸೈನ್ಗಳಿಗೆ ಆದಷ್ಟು ಈ ರೀತಿ ಹತ್ತತ್ರ ಕಟ್ ಮಾಡ್ಕೋಬೇಕು. ಸ್ಟ್ರೈಟು ಈ ಥರ ರೆಕ್ಟ್ಯಾಂಗಲ್ ಇರುವಂಥ ಇದಕ್ಕೆಲ್ಲ ಸ್ವಲ್ಪ ದೂರ ದೂರ ಕಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನಾನು ಇಲ್ಲಿ ಬೆಂಡ್ ಬೆಂಡ್ ಇರೋದ್ರಿಂದ ಶೇಪು ಅಲ್ಲಲ್ಲ ಹತ್ರದಲ್ಲೇ ಕಾಲು ಕಾಲು ಇಂಚು ಗ್ಯಾಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆವಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈ ರೀತಿ ಆದಮೇಲೆ ನಾವು ಈ ಗುಂಡು ಪಿನ್ ಏನಿದೆ ಇದನ್ನು ರಿಮೂವ್ ಮಾಡ್ಕೊಂಬಿಡೋಣ. ಸೊ ನಾನೀಗ ಗುಂಡು ಪಿನ್ನು ತಗೊಂಡಿದ್ದೀನಿ. ಈಗ ಇದನ್ನು ನಾವು ಉಲ್ಟಾ ಮಾಡ್ಕೋಬೇಕು, ಅಂದರೆ ಈ ಹೋಲೊಳಗೆ ಈ ಲೈನಿಂಗು ಹೋಗಬೇಕು. ಸೊ ನಾನೀಗ ಇದನ್ನು ಸೆಟ್ ಮಾಡ್ಕೊಂಬರ್ತೀನಿ. ಸೊ ಈ ರೀತಿ ತಿರುಗಿಸ್ಕೊಂಡ್ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆನ ಹಾಕಬೇಕು ನಾವು. ಈ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಮಡ್ಚ್ಕೋಬೇಕು. ಈ ರೀತಿ ನೋಡಿ ಮಡ್ಚ್ಕೊಂಡ್ಬಿಟ್ಟು ನಾವಿಲ್ಲಿ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆನ ಹಾಕೋಬೇಕು. ನೋಡಿ, ನಂದು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆನ ಹಾಕಿದ್ದೀನಿ. ಸೊ ಈ ರೀತಿ ಹೊಲಿಯೋದ್ರಿಂದ ಫಿನಿಶಿಂಗ್ ಅನ್ನೋದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸು. ಸೊ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಕಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ನಾವಿಲ್ಲಿ ಕೆಳಗಡೆ ಏನು ಎಕ್ಸ್ಟ್ರಾ ಬಟ್ಟೆ ಇದೆ ಲೈನಿಂಗಿಂತ ಕೆಳಗೆ ಮೇನ್ ಕ್ಲಾತು, ಅದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು.
ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ನಾವು ಈ ಸೆಂಟರ್ ಏನಿದೆ ಮೇನ್ ಕ್ಲಾತು ಮತ್ತು ಲೈನಿಂಗು ಎರಡು ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ನೆಕ್ಸ್ಟು ನಾವು ಇದನ್ನು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಇಲ್ಲಿ ಈ ರೀತಿ ಸುತ್ಕೊಂಡು ಹೋಗ್ಬೇಕು. ನೆಕ್ಸ್ಟ್ ಇದೇನಿದೆ ಇದು ಮೇಲೆ ಇಟ್ಕೊಂಡು ಇದನ್ನು ಹಿಂದ್ಗಡೆಯಿಂದ ತಕ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಗುಂಡು ಪಿನ್ನ ಹಾಕ್ಕೊಳ್ಳಿ. ಸೆಂಟರ್ ಸೆಂಟರ್ ಏನಿದೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕದು. ನೆಕ್ಸ್ಟ್ ನಾವು ಅರ್ಧ ಇಂಚು ಗ್ಯಾಪಲ್ಲಿ ಉದ್ದಕ್ಕೂ ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್. ಕರೆಕ್ಟಾಗಿ ಸಮವಾಗಿ ಕಟ್ ಮಾಡ್ಕೊಂಡಿರ್ತೀರಲ್ವ, ಹಾಗಾಗಿ ಇದನ್ನು ಕೂಡ ಸಮವಾಗಿ ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಂಡು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಆವಾಗ ಈ ಲೆಂತ್ ಏನಿದೆ ಕರೆಕ್ಟಾಗಿ ಬರುತ್ತೆ. ಅರ್ಧ ಇಂಚು ಗ್ಯಾಪಲ್ಲೇ, ಯಾಕೆ ಅರ್ಧ ಇಂಚು ಮಾರ್ಜಿನ್ಗೆ ಅಂತ ಬಿಟ್ಟಿರ್ತೀವಿ ನಾವು, ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಸೊ ಈಗ ಕೆಳಗಡೆ ದೂರ ದೂರದಲ್ಲೇ ಕಟ್ ಮಾಡ್ಕೋಬೇಕು ಈ ರೀತಿ. ಅವಾಗ ನಾವು ತಿರುಗಿಸಿ ಹೊಲಿಬೇಕಾದ್ರೆ ಸುಕ್ ಸುಕ್ ಬರಲ್ಲ. ಪ್ರತಿ ಸಲ ನೀವು ಈ ಮೆಥಡನ್ನ ಫಾಲೋ ಮಾಡಲೇಬೇಕು. ತಿರುಗಿಸಿ ಹೊಲಿಬೇಕಾದ್ರೆ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೇಬೇಕು. ಈಗ ಈ ಏನಿದೆ ಇದನ್ನು ನಾವು ತಿರುಗಿಸ್ಕೋಬೇಕು ಈ ರೀತಿ. ತಿರುಗಿಸ್ಕೊಂಡು ಕೆಳಗಡೆನೂ ಕೂಡ ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಬೋದು, ಇಲ್ಲ ಕಾಲು ಇಂಚ್ ಗ್ಯಾಪಲ್ಲಾದರೂ ಹೊಲಿಗೆನ ಹಾಕೋಬೋದು. ನಾನಿಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ನೋಡ್ಕೊಳ್ಳಿ. ಸೊ ಈಗ ನಾವು ಫುಲ್ಲು ಸುತ್ತಲೂ ಹೊಲಿಗೆನ ಹಾಕೊತ ಹೋಗ್ಬೇಕು.
ಸೊ ಎಕ್ಸ್ಟ್ರಾ ಬಟ್ಟೆ ಏನಿದೆ ಫುಲ್ಲು ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ಸೊ ನೋಡಿ, ಫಿ ಈ ಥರ ಫಿನಿಶಿಂಗ್ ಬಂದಿದೆ. ಈಗ ಇಲ್ಲಿ ಯಾವ ರೀತಿ ಹೊಲಿಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಕ್ರಾಸ್ ಪೀಸ್ ಕಟ್ ಮಾಡ್ಕೊಬೇಕು. ಇದಕ್ಕೆ ಕ್ರಾಸ್ ಪೀಸ್ ಕಟ್ ಮಾಡೋದು ಹೇಗೆ ಅನ್ನೋದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ಪೈಪಿಂಗ್ ಮಾಡ್ಬೇಕಾದ್ರೆ ಕ್ರಾಸ್ ಪೀಸ್ ಕಟ್ ಮಾಡೋದು ಹೇಗೆ ಅನ್ನೋ ವಿಧಾನನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ನೋಡಿ, ನಾನೀಗ ಡೈರೆಕ್ಟಾಗಿ ತೋರಿಸ್ತೀನಿ ನಿಮಗೆ. ಸೊ ನಾನಿಲ್ಲಿ ಕ್ರಾಸ್ ಪೀಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅಟ್ಯಾಚ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಒಂದು ಕಾಲು ಇಂಚು ಮೇಲೆ ಇಟ್ಕೊಳ್ಳಿ. ಸೊ ಇಲ್ಲಿ ಗಂಟು ಹೊಲಿಗೆನ ಹಾಕೋಬೇಕು ಈ ರೀತಿ. ಸೊ ನೀವು ಮಾ ಇದನ್ನು ಫುಲ್ ಒಳಗಡೆ ಮಡಚ್ಬಿಟ್ಟು ಇಲ್ಲಿ ಹೊಲಿಗೆನ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಬಿಡಬೇಕು. ಸೊ ಹಾಗಾಗಿ ಇಲ್ಲಿ ಶೇಪ್ ಏನಿದೆ ಇಲ್ಲಿ ನೀವು ಕಂಪಲ್ಸರಿ ಕಟ್ ಮಾಡ್ಕೊಳ್ಳಬೇಕು. ತುಂಬ ಜನ ಡಬಲ್ ಫೋಲ್ಡಿಂಗ್ ಏನಿದೆ ಈ ಕ್ರಾಸ್ ಪೀಸು ಆ ರೀತಿ ಇಟ್ಕೊಂಡು ಹೊಲಿತಾರೆ. ನಾನು ಸಿಂಗಲ್ ಏನು ಲೇಯರ್ ಬರೋ ರೀತಿನೇ ನಿಮಗೆ ತೋರಿಸಿದ್ದೀನಿ. ಸೊ ಈ ರೀತಿ ಆದಮೇಲೆ ಇದು ಏನಿದೆ ಇದನ್ನು ಈ ರೀತಿ ಮಡಚ್ಬಿಟ್ಟು ಮೇಲ್ಗಡೆಯಿಂದ ಒಂದು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕೋಬೇಕು. ನೋಡಿ, ಈ ರೀತಿ ಈ ರೀತಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೇಮ್ ಇಲ್ಲೇನು ಮಡಚಿ ಹೊಲ್ದಿದ್ದೀವಿ ತಿರುಗಿಸಿ ಅದೇ ರೀತಿ ಈಗ ನಾನಿಲ್ಲಿ ಟಕ್ಸ್ ಏನಿದೆ ಅದನ್ನು ಹೊಲಿದು ತೋರಿಸ್ತಿದ್ದೀನಿ ನಿಮಗೆ. ನಾಲ್ಕೂವರೆ ಇಂಚಿ ಗ್ಯಾಪಲ್ಲಿ ನಾನು ಟಕ್ಸನ್ನು ಹಿಡಿತಾ ಇದ್ದೀನಿ. ಸೆಂಟರ್ ಏನಿದೆ ಇಲ್ಲಿ, ಇಲ್ಲಿಂದ ನಾಲ್ಕೂವರೆ ಇಂಚು ಆ ಕಚೆ ಈ ಕಡೆ ಮತ್ತು ಈ ಕಡೆ ಸೇಮು ನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ನಾವಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಈ ಟಕ್ಸನ್ನು ನಾವು ಹಿಡಿಬೇಕು ಈ ರೀತಿ.
ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚ್ ಹಿಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಸೇಮು ಅದೇ ಮೆಥಡಲ್ಲೇ ಇಲ್ಲೂ ಕೂಡ ಅರ್ಧ ಇಂಚ್ ಗ್ಯಾಪಲ್ಲಿ ಟಕ್ಸನ್ನು ಹಿಡಿಬೇಕು. ಸೊ ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ನಿಮಗೆ ಬೇಕು ಅಂದರೆ ಇಲ್ಲಿ ಬಟನ್ಸು ಇಟ್ಕೊಬೋದು. ಗೋಲ್ಡ್ ಕಲರ್ ಬಟನ್ ಎಲ್ಲ ರೆಡಿ ಸಿಗತ್ತೆ ಕ್ಲಾತಲ್ಲಿ ಮಾಡಿರೋಂಥದ್ದು. ಸೊ ಅದನ್ನು ನೀವು ಇಟ್ಕೊಬೋದು. ನಾನು ಕೊನೆಯಲ್ಲಿ ಈ ಫ್ರಂಟು ಬ್ಯಾಕು ಎಲ್ಲ ಅಟ್ಯಾಚ್ ಮಾಡಿ ಲಾಸ್ಟಲ್ಲಿ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ friends. Thank you for watching.